ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಏಳುವರೆ ಆಗೈತೆ ನೋಡ್ರಿ. ಇವತ್ತು ಸಂಡೇ ಇರಲ್ಲ, ಇವತ್ತು ಲೇಟ್ ಆಗೈತೆ ನೋಡ್ರಿ ಕೆಲಸ. ಜಲ್ದಿ ಎದ್ದಿನ ಕಡೆ ನಾಲ್ಕೂವರೆಗೇನ, ಆದ್ರೆ ಬನ್ನಿ ಇವಾಗ ಸಾಲಿ ಇಲ್ರಲ್ಲ ನಮ್ಮ ಅರುಣ್ ಅಂದ, ಅದಕ್ಕೆ ಸ್ವಲ್ಪ ಲೇಟ್ ಮಾಡಿ ನೋಡ್ರಿ. ಎಲ್ಲ ಬೇನ್ ಗಿಡ ಎಲ್ಲ ಉದುರಿ ಬಿಟ್ಟೈತೆ ನೋಡ್ರಿ ತಪ್ಪಲು ಒಟ್ಟು. ಈಗ ಒಟ್ಟು ತಪ್ಪಲು ಉದುರಿ ಮತ್ತು ಯುಗಾದಿ ಪಾಡ್ಯಕ್ಕೆಲ್ಲ ಸಣ್ಣಂಗೆ ಚಿಗಿಲಾಕತೈತೆ ನೋಡ್ರಿ ಬೇನ್ ಗಿಡ. ಸಣ್ಣಂಗೆ ಈಗ ಚಿಗ್ಯಾಕತೈತ್ರಿ, ಹಸಿರು ಕಾಣ್ತೈತ್ರಿ ಎಷ್ಟು ಚಂದ. ಎಲ್ಲ ಉದುರಿ ಹೊಳ್ಳಿ ಚಿಗಿಲಾಕತೈತ್ರಿ ಬೇನ್ ಗಿಡ. ಬರ್ರಿ ಇವತ್ತಿನ ರುಟೀನ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡ್ರಿ. ರೊಟ್ಟಿ ಮಾಡಿದೆ ನೋಡ್ರಿ ಒಲಿ ಮ್ಯಾಗ ರೊಟ್ಟಿ ಮಾಡೀನಿ ರೀ. ರೊಟ್ಟಿ ನೋಡ್ರಿ ಎಷ್ಟು ಮಾಡೀನಿ ರೀ ಇವತ್ತು, ಜಾಸ್ತಿನೇ ಮಾಡೀನಿ ರೀ. ಉಳಿದ್ರೆ ಮತ್ತೆ ನಾಳೆ ಒಂದೊಂದು ಖಡಕ್ ರೊಟ್ಟಿ ತಿನ್ನಾಕ ಬರ್ತೈತೆ ಅಂತ ಹೇಳಿ ನೋಡ್ರಿ. ಲಾಸ್ಟ್ನೇ ರೊಟ್ಟಿ ನೋಡ್ರಿ ಎಷ್ಟು ಚಂದ ಆಗೈತೆ ರೀ, ಉಬ್ಬಿ ಬಂದೈತೆ ನೋಡ್ರಿ. ಕಿಚ್ಚಿಗೆ ಹಚ್ಚಿನಿ ರೀ ಎಲ್ಲ, ಡಬ್ಬಾಕೇನು ತೆಗ್ದಿಲ್ಲ ರೀ. ನಾ ಗ್ಯಾಸಿನ ಮ್ಯಾಗ ಮಾಡೋದಾದ್ರೆ ಅಷ್ಟೇ ಡಬ್ಬಾಕ್ ಡಬ್ಬಾಕ್ ತೆಗಿತೀನಿ ರೀ. ಕಿಚ್ಚಿಗೆ ಹೆಚ್ಚು ಹೆಚ್ಚು ಮಾಡಿ ಅಂದ್ರೆ ರೀ ಎರಡು ಮೂರು ಒಂದು ತಿಂಗಳಾನ್ಗಟ್ಲೆ ಇಟ್ಟರು ಕೆಡೋದಿಲ್ಲ ರೀ. ಅವ್ರಿಕಾಯಿ ಪಲ್ಯ ಮಾಡಿದೆ ನೋಡ್ರಿ ನಿನ್ನೆ. ಅವ್ರಿಕಾಯಿ ಸೋಸಿ ಕೊಟ್ರ ಅಂತೇಳಿ ಅವಸರ ಐತ್ರಿ. ಇಲ್ಲಾಂದ್ರೆ ಮುಂಜಾನೆ ನಾನೇ ಸೋಸ್ಕೊಂಡು ಮಾಡ್ದಂದ್ರೆ ಲೇಟ್ ಆಗಿಬಿಡ್ತೈತ್ರಿ. ಒಮ್ಮೆ ಮಾಡೋದೇ ಇಲ್ರಿ, ಸೋಸುದು ಬಟ್ಟೆಕ ಇಷ್ಟು ಅಷ್ಟು ಬಾಂಡೆ ಇದಾವ್ರಿ. ನಾ ಬಾಂಡೆ ಒಗ್ಯಾಣ ಒಗ್ಯಾಣ ಬಾಂಡೆ ಆಮೇಲೆ ಮಾಡ್ತೀನಿ ರೀ. ಈಗ ಒಟ್ಟು ಅಂಗಡಿಗೆ ಹೋಗಿರ್ತೀನಿ ರೀ, ಬಟ್ಟೆ ಹೊಲಿಬೇಕ್ರಿ. ಅರುಣ ಕುಂಡಿರ್ತಾನೆ ಅಂಗಡ್ಯಾಗ, ಬಟ್ಟೆ ಹೊಲಿತೀನಿ ರೀ. ಎಲ್ಲ ಹಿಟ್ಟು ಚೆಲ್ಲೈತ್ರಿ ಅಲ್ಲಿ ಅಲ್ಲಿಗೆ. ಇನ್ನು ಒರ್ಸ್ಕೋತ ಕೂತ್ನಂದ್ರೆ ಇಲ್ಲೇ ತಡ ಆಕೈತ್ರಿ. ಹೋಗ್ತೀನಿ ರೀ ಅಂಗಡಿಗೆ. ಊಟನೂ ಮಾಡಂಗಿಲ್ಲ, ಊಟ ಮಾಡ್ರೆ ಅದು ಒಂದು ಸುಸ್ತು ಬಂದಂಗೆ ರೀ ಒಟ್ಟು ಮನುಷ್ಯ ಸುಸ್ತು ಸುಸ್ತು ರೀ. ನಮ್ಮ ಮನ್ಯಾನವ್ರು ಬರ್ತಾರೆ, ಅವ್ರು ಬರಾನ ಜಳಕ ಮಾಡ್ರಂದ್ರೆ ಅವಷ್ಟು ಒಗ್ಯಾಣ ಬೀಳ್ತಾರೆ, ಅವಟ್ಟು ಹಿಂದೆ ಉಳಿದು ಬಿಡ್ತಾರೆ. ಅದಕ್ಕೆ ಹೊಕ್ಕಿ ನೋಡ್ರಿ ಸ್ನೇಹಿತರೆ, ಅಂಗಡಿಗೆ ಹೋಗಿ ಆಡ್ ಮರಿಗೆ ಮೊಸ್ರು ಇಟ್ಟಿದ್ದಾರೆ ಅದ್ರೊಳಗೆ, ಅದು ತಿಂದು ಹೋಗೈತ್ರಿ. ಅಂಗಡಿಗೆ ಹೋಗಿ ಅಲ್ಲಿ ಅಲ್ಲಿದು ಕೆಲಸ ಮಾಡ್ತೀನಿ ರೀ ಮೊದಲು. ಇವತ್ತು ಸಂಡೇ ಐತ್ರಿ, ಇವತ್ತು ಬಟ್ಟೆ ಅವು ನಿನ್ನೆ ನಾಲ್ಕು ಬ್ಲೌಸ್ ಕಟ್ ಮಾಡಿದ್ದು ಅಷ್ಟು ಹೊಲಿಬೇಕು ಅನ್ನೋದು ಪ್ಲ್ಯಾನ್ ಐತ್ರಿ. ಹೆಂಗೆ ಹೆಂಗೆ ಆಗ್ತೈತೆ ಬರ್ರಿ, ಹೋಗ್ತೀನಿ ರೀ ಅಂಗಡಿಗಿನ. ಹೊಲಿಲಾಕತ್ತಿದ್ದೆ ರೀ, ಅದು ಸೌಂಡ್ ಯಾಕೋ ಚೇಂಜ್ ಬರಾಕತ್ತು ಬರಾಕತ್ತನ ಆಯಿಲ್ ಹಾಕ್ಬೇಕಂತೇಳಿ ಆಯಿಲ್ ಹಾಕ್ಲಾಕತ್ತೀನಿ ನೋಡ್ರಿ. ಆಯಿಲ್ ಹಾಕ್ಲಾಕತ್ತೀನಿ ರೀ ಮಷಿನ್ಕ ಆಯಿಲ್. ನಾವು ಹೆಂಗೆ ನಮ್ಗೆ ಹಶುವಾಗ ನಾವು ಊಟ ಮಾಡ್ತಿರ್ಲೆ, ಮಷೀನ ಸೌಂಡ್ ಚೇಂಜ್ ಆಗಕತ್ತಾನ ನಾನು ಅದಕ್ಕೂ ಕೂಡ ಎಣ್ಣೆ ಹಾಕ್ತಾಯಿದ್ ನೋಡ್ರಿ ಈ ಥರ. ಗಲಾಟೆ ಮಾಡಾಕತ್ತಾವ್ರಿ ಹುಡುಗರು, ಒಂದು ಭಾಳ ಅದಾವ್ರಿ ಎಲ್ಲ ಕಡೆ ಬಂದಾರಿ ಅವ್ರ ಅಂಗಡಿ ಮುಂದೆ ನೋಡ್ರಿ. ಈ ಥರ ಹಾಕ್ತೀನಿ ನೋಡ್ರಿ ಆಯಿಲ್ ನಾನು. ಒಂದು ಐದು ನಿಮಿಷ ಬಿಟ್ಟಿವಂದ್ರೆ ರೀ ಮತ್ತೆ ಕಂಟ್ರೋಲಿಗೆ ಬರ್ತೈತ್ರಿ ಮೊದ್ಲಿನ ಗತ್ಲೆನ.
ಬರ್ರಿ, ಅವ್ರಿಗೆ ಕೊಟ್ಟು ಬರ್ತೀನಿ ರೀ ಮೊದಲು. ಎಷ್ಟು ಗಲಾಟೆ ಮಾಡಾಕತ್ತಾರ ನೋಡ್ರಿ. ಏನೇನು ಬೇಕು?
ನನಗೊಂದು ಪೆನ್ ಕೊಡ.
ಅವನಿಷ್ಟ.
ಕೆಂಪು ಪೆನ್.
ಯಾವ ಇಷ್ಟಾರ? ಸ್ಟಿಂಗ್ ಅದಾವ ಅವು, ದೊಡ್ಡವ್ರು ಕುಡಿತಾರ.
ಅಕ್ಕ, ಒಂದು ಕೆಂಪು ಪೆನ್.
ಅಪ್ಪ ಯಾವ ಕೆಂಪಲ್ಲ ಪೆನ್, ನೀಲಿ ಅದಾವ. ಬಾ ಪ್ರಣನಿ, ಏನು ಬೇಕು?
ನನಗೈತ್ಲ ಅವನು ಆ ಕೆಂಪು.
ಯಾವನ್ ಕೊಡ್ಲಿ? ಯಾಕೆ ಬಂದಿರಿ ನೀವು ಎಲ್ಲಾರು?
ಅಂಗಡಿಗೆ.
ಅಂಗಡಿಗೆ ಅದ ಅಲ್ಲ, ಊರಿಗೆ ಯಾಕೆ ಬಂದಿರಿ?
ನಮ್ಮ ಅಮ್ಮನ ಮದುವೆ ಐತೆ.
ನಿಮ್ಮ ಮಾಮನ ಮದುವೆ ಐತೆ?
ಹಾ, ಹೆಣ್ಣು ನೋಡಿ ಬಂದಾರ.
ಯಾವ ಊರಾಗ?
ಮಂಗಳೂರ್ದಾಗ.
ಮಂಗಳೂರಾಗ.
ಹಾ, ಮದ್ವೆ ಆಗಕ್ಕ ಅದಕ್ಕ.
ನೀ ಆಗಂಗಿಲ್ಲ ನಿಮ್ಮ ಮಾಮನ ಮದ್ವಿ? ಇಲ್ಲ, ಯಾಕ? ನೀನೇ ಮಾಡ್ಕೋತನಂತ ಹೇಳಿದ್ಲಾ?
ಯಾರು ಹೇಳ?
ಆ ನಿಮ್ಮ ಮಾಮ ಏನ್ ಬೇಕು ಹೇಳಿ ಬಡ ಬಡ.
ಯಾರು ಹೇಳ?
ಆ ಒಬ್ಬಗೆ ಇದು ಬೇಕತ್ ನನಗೆ.
ಹತ್ತು ರೂಪಾಯಿ ಕೊಟ್ಟಿರಿ, ಅದು ಐದು ರೂಪಾಯಿಗೆ ಒಂದು. ಅವ್ರು ಯಾರು ಇಬ್ರು? ಅವ್ರು ಯಾರು? ಅವ್ರು ಯಾರು ಇಬ್ರು?
ಅವ್ರ ಅವರ ಮುದ್ದೆ ಬೆಳೆದಿಂದ ಬಂದಾರ.
ಮುದ್ದೇಬಿಹಾಳದಿಂದ ಬಂದಾರ ನೋಡ್ ಬರ ಈ ಕಡೆ.
ಹ್ಮ್.
ಏನ್ ನಿಮ್ಮ ಹೆಸರ? ಮುದ್ದೇಬಿಹಾಳದವ್ರ? ಯಾವ ಸ್ಕೂಲಿಗೆ ಹೋಕ್ಕಿರಿ?
M
M R F. ಎಷ್ಟನೇ ಅದೀನಿ?
First
First standard. ಅಕ್ಕಿ ಯು ಕೆ ಜಿ. ಅಕ್ಕಿನೂ ಅದಾನು? ಆ ನೀನು ನೀ ಎಷ್ಟನೇತಿದಿ?
ಅಕ್ಕಿನ ಆಕಿನ ಸಾಲಿ ಹಚ್ಚಿಲ್ಲ.
ನೀನು
ನಾ ಎರಡನಂತೆ.
ಯಾವ ಸಾಲಿಗೆ ಹೋಗ್ತೀನಿ?
ಲಿಂಗ್ನೂರ್.
ಲಿಂಗ್ನೂರ. ಏನು ಬೇಕು ನಿಮ್ಗೆ? ಅದು ಐದು ರೂಪಾಯಿಗೆ ಒಂದ. ಯಾವುದು ನಿಮ್ಮ ಬಂದಿಲ್ಲ? ಆಂಟಿ ಬಂದಿಲ್ಲ? ಸ್ನೇಹಿತರೆ, ಊಟ ಮನೆಗೆ ಬಂದೆ ರೀ. ನಮ್ಮ ಮನ್ಯಾನವ್ರು ಬಂದಿದ್ರು, ಜಳಕ ಮಾಡಿ ಹೋದ್ರ ಹೋಗ್ತಾರತ್ತೇಳಿ ಬಂದೆ ರೀ. ನೀರು ಕಾಯಿಸ್ಲಾಕ ಇಟ್ಟು ಬಂದು ಬಂದಿದ್ರು ನನ್ನ ಮಗ. ಹೊಳ್ಳಿ ಅವ್ನು ಬಂದಾಗ ಫೋನ್ ಹಚ್ಚಿ ನಾನು ನೀರು ಇಟ್ಟು ಬಾರಪ್ಪ ನಿಮ್ಮ ಪಪ್ಪಾಗ ಅಂದಿದ್ದೆ ರೀ. ಇಟ್ಟು ಹೋಗಿದ್ದೆ ರೀ. ಅದ್ರ ಮ್ಯಾಗ ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಅಲ್ಲಿ ಅನ್ನ ಕಿಚನ್ ಮ್ಯಾಗ ಇಟ್ಟಿನ್ರೆ, ಅನ್ನ ಕುದಿಲಾತೈತ್ರಿ. ಅನ್ನ ಮಾಡಾಕ ಇಟ್ಟೆ ರೀ. ಊಟ ಜಳಕ ಮಾಡತ್ತಿದ್ರಿ ಅವರು. ಊಟ ಜಳಕ ಮಾಡಿ ಬರ್ದ್ರಾಗನ ಊಟಕ್ಕೆ ಹಚ್ಚಿ ಇಟ್ಟಿದ್ದೆ ರೀ. ಊಟ ಮಾಡಾಕತ್ತಿದ್ರಿ. ಒಂದು ನಾಲ್ಕು ತುತ್ತು ತಿಂದಿದ್ರಿ, ಬರೀ ನಾಲ್ಕು ತುತ್ತು ತಿಂದಿದ್ರಿ. ಫೋನ್ ಬರಾಕತ್ರಿ ಮ್ಯಾಗ ಮ್ಯಾಗ ಬರಾಕತ್ತನ. ಬಿಟ್ಟು ಹೋಗ್ಬಿಟ್ರಿ. ಊಟ ಅಲ್ಲೇ ಮಾಡ್ತೀರಣ್ಣ ಏನಾರೇ ಅಂಥೇಳಿ ಬಿಟ್ಟು ಹೋಗ್ಬಿಟ್ರಿ. ನಾನು ಈ ಕಡೆ ಹಚ್ಕೊಂಡು ನಾವು ಊಟ ಮಾಡಾಕತ್ತಿದ್ದೆ ರೀ. ಇಬ್ರು ಕೂಡ್ಸಿ ಊಟ ಮಾಡತ್ತಿದ್ದೀವಿ. ಒಂದು ಅರ್ಧ ರೊಟ್ಟಿ ತಿಂದ್ರಿ ಅವ್ರು. ಅರ್ಧ ರೊಟ್ಟಿ ತಿನ್ನೋದ್ರಾಗ ಫೋನ್ ಬರಾಕತ್ತಾನ, ಹೋಗ್ಬಿಟ್ರು ನೋಡ್ರಿ. ಈ ಥರ ಐತೆ ನೋಡ್ರಿ ಪರಿಸ್ಥಿತಿ ಹಳ್ಳಿ ಕಡೆ. ಏನು ಮಾಡೋದ್ರಿ, ಡ್ರೈವರ್ಗಳು ಹಣೆ ಬರನ ಹಿಂಗೆ ನೋಡ್ರಿ. ಊಟದ ಟೈಮ್ಗೆ ಊಟ ಆಗಂಗಿಲ್ಲ ರೀ, ನಿದ್ದೆ ಟೈಮ್ದಾಗ ನಿದ್ದೆ ಆಗಂಗಿಲ್ಲ. ಏನು ಮಾಡೋದು ಸ್ನೇಹಿತರೆ? ನಿನ್ನೆ ಲಾಸ್ಟ್ ಟ್ರಿಪ್ ಐತೆ ಅಂತ ಹೇಳಿದ್ರಿ ಕಬ್ಬ. ಮತ್ತು ಇವತ್ತು ಬೇರೆ ಕಡೆ ಹೊಂಟಾರತ್ರಿ ಗ್ಯಾಂಗ್ ತೊಗೊಂಡು ಬಬ್ಲೇಶ್ವರ್ಕ್ಕೆ ಹೊಂಟಾರತ್ರಿ ಗ್ಯಾಂಗ್, ಅಲ್ಲಿ ಕಬ್ಬು ಅದಾವ ಅಂತ ಹೇಳಿ. ನಾ ಮುಗೀತು ಫ್ಯಾಕ್ಟ್ರಿ ಅಂತೇಳಿ ನಮಗೆ ನಿನ್ನೆ ಒಂಥರ ಖುಷಿ ಆದಂಗೆ ಆತ್ರಿ. ಇನ್ನು ಇರ್ತಾರ ಮನ್ಯಾಗ, ಅವ್ರು ನಮ್ಮ ಗಾಡಿ ತೊಗೊಂಡು ಹೋಗ್ತಾರೆ ಬಾಡ್ಗೆ ಅಂತೇಳಿ ನಾ ಮಾಡಿದ್ದೆ ರೀ. ಮತ್ತು ಅವ್ರ ಗ್ಯಾಂಗ್ರು ಬೇರೆ ಕಡೆ ಪಡ ನೋಡ್ಯಾರತ್ರಿ ಬಬಲೇಶ್ವರ ಕಡೆ, ಮತ್ತು ಕಿತ್ಕೊಂಡು ಹೊಂಟಾರತ್ರಿ. ಎಲ್ಲ ಹೇರ್ ಇಟ್ಟಾರತ್ರಿ ಅವರು. ಅವ್ರನ್ನ ತೊಗೊಂಡು ಹೋಗಿ ಬಿಡ್ಬೇಕಂತೇಳಿ ಊಟ ಮಾಡ ಊಟ ಮಾಡಂದಾರಿ. ಊಟ ಮಾಡಾಕತ್ತಿದ್ರಿ ಅವರು. ಆ ಮಾಲಕ ಫೋನ್ ಹಚ್ಚಾಕತ್ರಿ ಹೊಳ್ಳೆ ಹೊಳ್ಳೆ. ಅವ್ರ ಗ್ಯಾಂಗ್ರೆಲ್ಲ ಹೇರ್ಕೊಂಡಿರ್ತಾರು. ಅವ್ರನ್ನ ಬಿಟ್ಟು ಬಂದ ಆದ್ರೆ ನೀನು ಮನೆಗೆ ಬ ಮನೆಗೆ ಹೋಗಕತ್ತಿ ಅಂತಂದ್ರತ್ರಿ ಅಣ್ಣ. ನಾನು ಉಣ್ಣು ಅಗಲ್ ಮ್ಯಾಗಿಂದ ಎದ್ದು ಹೋದ್ರಿ. ಮತ್ತು ಏನು ಮಾಡೋದ್ರಿ, ಪರಿಸ್ಥಿತಿ ಹಿಂಗೈತ್ರಿ ಡ್ರೈವರ್ಗಳ್ದು. ಈ ಥರ ಎಲ್ಲ ಶೇಂಗಾ ಅದೆಲ್ಲ ಹಾಕಿ ಕೊಟ್ಟಿದ್ದೆ ರೀ, ಎಲ್ಲ ತಿನ್ನಾಕತ್ತಿದ್ರಿ. ಊಟ ತಿನ್ಕೋ ತಿನ್ಕೋತನ ಬಿಟ್ಟು ಹೋಗ್ಬಿಟ್ರೆ. ಬರ್ರಿ ಸ್ನೇಹಿತರೆ, ಅದನ್ನು ಅಷ್ಟು ನಾನು ಹಾಕ್ಕೊಂಡು ಊಟ ಮಾಡ್ತೀನಿ ರೀ. ನಾವರೇ ಉಣ್ಣ ಊಟ ಮಾಡಬೇಕ್ರಲೆ. ಸಂಡೇ ಐತೈತೆ, ನನಗೂ ಟೈಮ್ ಸಿಕ್ಕಿತ್ರಿ ಮನೆಗೆ ಬಂದು ಅವ್ರಿಗೆ ನೀ ಊಟಕ್ಕೆ ಕೊಡಾಕ್ರಿ. ಇಲ್ಲಾಕ್ರೆ ಅವರೇ ಬಂದು ಅವರೇ ಜಳಕ ಮಾಡಿ ಅವರೇ ಊಟ ಮಾಡಿ ಹೋಗ್ತಾರ. ಏನು ಮಾಡ್ತಾರೋ ಗೊತ್ತಿಲ್ಲ ರೀ, ಮಧ್ಯಾಹ್ನದಾಗ ಬಂದಿರ್ತಾರೆ. ಇದು ಈ ಥರ ಐತೆ ನೋಡ್ರಿ ನಮ್ಮ ಜೀವನ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ ನೋಡ್ರಿ. ಉಪ್ಪಿನಕಾಯಿ, ಶೇಂಗಾ, ಅವ್ರಿಕಾಯಿ ಪಲ್ಯ, ರೊಟ್ಟಿ ಸೂಪರ್ ಐತ್ರಿ. ಅವ್ರ ಬಾಯಾಗ ಬೇಡಂಗಿಲ್ರಿ, ನಾವು ಎಲ್ಲ ಮಾಡ್ಕೊಂಡು ತಿಂತೀವಿ ಮನ್ಯಾಗ. ಅಷ್ಟೆಲ್ಲ ಬಾಂಡೆ ತೊಳಿತೀನಿ ರೀ, ಒಟ್ಟು ಗೋಯ ಮಾಡಿ ಇಟ್ಟೀನಿ ರೀ. ಹೋಗು ಮುಂದೆ ಗೋಯ ಮಾಡಿ ಇಟ್ಟಿದ್ದೆ ರೀ. ಒಗ್ಯಾನ ಈಗ ಅವ್ರು ಜಳಕ ಮಾಡ್ರಿ, ನಾ ಎಲ್ಲ ಕ್ಲೀನ್ ಆದಂಗೆ ಆಗ್ಬಿಡ್ತೈತೆ ರೀ. ಊಟ ಮಾಡಿ ಒಗ್ಯಾನ ಭಾಂಡೆ ಮಾಡಿ ಮತ್ತು ಬಟ್ಟೆ ಹೊಲಿಲಾಕ ಹೊಲಿತೀನಿ ರೀ. ನನ್ನ ಮಗ ಅದಾನ ರೀ ಮನ್ಯಾಗ ಇವತ್ತು. ಬರ್ರಿ ಸ್ನೇಹಿತ ನೋಡ್ರಿ, ಅನ್ನ ರೀ ಎಷ್ಟು ಮೆತ್ತಗಾಗ್ತೈತ್ರಿ ಕಿಚ್ಚಿನ ಮ್ಯಾಗ. ಒಂದು ಕಟ್ಟಿಗೆ ಇಲ್ಲ ನೋಡ್ರಿ, ಬೇಕಾದ್ರೆ ಒಲಿ ಒಳಗೆ ಅದೇ ಕಿಚ್ಚಿನ ಮ್ಯಾಗ ಕುದಿತೈತ್ರಿ ಅನ್ನ. ಮೆತ್ತಗಂದ್ರೆ ಮೆತ್ತಗಾಗಿರ್ತೈತ್ರಿ, ಸಾಫ್ಟ್. ಮತ್ತು ತಿನ್ನಕ್ಕೂ ಅಷ್ಟು ಸ್ವಾದ ಹತ್ತೈತ್ರಿ ಒಲಿ ಮ್ಯಾಗಿಂದ ಅನ್ನ, ಭಾಳ ರುಚಿ ಹತ್ತೈತ್ರಿ. ನಾನು ಒಲಿ ಹೊಚ್ಚಿನಂದ್ರೆ ಕಿಚ್ಚಿನ ಮ್ಯಾಗ ಹಾಕಿಬಿಡ್ತೀನಿ. ಏನೋ ರಾತ್ರಿ ಅಷ್ಟೇ ನಾ ಕುಕ್ಕರ್ದಾಗ ಜಾಸ್ತಿ ಹಾಕೋದ್ರಿ. ಮುಂಜಾನೆ ಒಲಿ ಹೊತ್ತಿತ್ತಂದ್ರೆ ರೀ ಒಲಿ ಮ್ಯಾಗ ಜಾಸ್ತಿ ಮಾಡ್ತೀನಿ ನೋಡ್ರಿ ಅಡ್ಗೆ. ಇವತ್ತು ಪಲ್ಯ, ರೊಟ್ಟಿ, ಅನ್ನ ಎಲ್ಲ ಅದ್ರ ಮ್ಯಾಗ ನೋಡ್ರಿ. ಸಂಡೇ ಐತ್ರಲ್ಲ ಇವತ್ತು, ಅವಸರ ಇತ್ತಂದ್ರೆ ಅಷ್ಟೇ ಗ್ಯಾಸಿನ ಮ್ಯಾಗ ರೀ, ಅವಸರ ಇರ್ಲಿಕ್ರೆ ಒಲಿ ಮ್ಯಾಗ ಮಾಡ್ಕೊಂಡು ಹಿಂಗೆ ಊಟ ಮಾಡ್ತೀವಿ ರೀ. ಬರೀ ಸ್ನೇಹಿತರೆ, ಊಟ ಮಾಡ್ತೀನಿ ನಾನು. ಊಟ ಮಾಡಿ ಬಟ್ಟೆ ಬಾಂಡೆ ಮಾಡಿ ಮತ್ತೆ ಅಂಗಡಿಗೆ ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ.
ಬೇಕಂದಿರಿ ಬ್ಯಾಸ್ರ ಆಗಾಕತ್ರಿ ಬಾಯಿ ಹುಣ್ಣು ನೋವಿಗೆ. ಇದು ನೋಡ್ರಿ ತ ಮನಿ ರೀ, ಬಂಗಾರದ ಗೋಲ್ಡ್ದು ಅದಾವ್ರಿ ಇವು. ನಮ್ಮ ಮನೆಯವರು ನಾನು ಬಟ್ಟೆ ಟಿಚ್ ಮಾಡಿ ಉಳಿಸಿದಂಥ ಅಮೌಂಟ್ನಾಗ ಇವು ಮನೆ ತೊಗೊಂಡು ಬಂದಾರ ನೋಡ್ರಿ. ನೂರು ಮನೆ ಅದಾವ್ರಿ ಇವತ್ತನ್ನ ಗಟಾಸ್ಕೋಬೇಕ್ರಿ. ತಂದಿಟ್ಟು ಎಂಟು ದಿನ ಆಗಕ್ಕೆ ಬತ್ರಿ. ಅವನ್ನ ಹಾಕ್ಕೊಂಡೇ ಇದ್ದಿದ್ದಿಲ್ಲ ರೀ, ಅವತ್ರ ಮ ಪುಣ್ಸಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ ರೀ. ಇವತ್ತು ಸಂಡೇ ಐತಿ ಹೆಂಗಾದ್ರು ಅಂತೇಳಿ ಮನೆ ಮನೆಗೆ ಬಂದಿದ್ರಲ್ಲಿ ಆವಾಗ ಅನ್ನಕತ್ತ ನಾನು ತೊಗೊಂಡು ಇವತ್ತು ಗಟಸ್ಬೇಕತ್ತೆ ಕೂತಿ ನೋಡ್ರಿ. ಬಟ್ಟೆನೂ ಹೊಲಿದು ಬ್ಯಾಸ್ರ ಬರಾಕತ್ಬಿಟ್ಟೈತ್ರಿ. ನಾವೇನಾರೇ ಅಂದ್ಕೋತೀವಿ ರೀ, ಏನಾರ ಆಗ್ಬಿಡ್ತೈತ್ರಿ ಬಾಯಿ ಹುಣ್ಣಿಗೆ. ಒಟ್ಟು ಒಂಥರ ಸಂಕಟ ಆದಂಗೆ ಆಗ್ಲತ್ತನ. ಮಷಿನ್ ಮ್ಯಾಗ ಕುಂಡ್ರಕ್ಕನ ಇಷ್ಟ ಆಗ್ವಲ್ತತ್ ನೋಡ್ರಿ.
ಥರ ಕಾಣತತ್ರಿ ತಾಳಿ ಕಟ್ಟಾಸ್ಕೊಂಡೆ ರೀ, ಎಲ್ಲ ಪೋಣಿಸ್ಕೊಂಡೆ ತಾಳಿನ. ಚಂದ ಕಾಣಕತ್ತೈತಿಲ್ರಿ. ನಾನು ನೋಡ್ಕೊಳಕತ್ತೀನಿ ರೀ ಮೊಬೈಲ್ದಾಗ. ಬಟ್ ಬಟ್ಟೆ ಹೊಲಿಬೇಕಂದ್ರೆ ಬಾಯಿ ನೋವಿಗೆ ಏನೂ ಆಗ್ತಾ ಇಲ್ಲ ರೀ. ಜ್ವರ ಬಂದಂಗೆ ಆಗಿಬಿಟ್ಟವ್ರೆ. ಬಾಯಿ ನೋವು ಭಾಳ ನೋವು ಆಗಾಕತ್ತೈತ್ರಿ ಬಾಯಿ. ಬಟ್ಟೆ ಅದು ಅರ್ಧನ ಉಳಿತ್ರಿ ಬ್ಲೌಸ. ನನ್ನ ಮಗ ಬೈಯಾಕತ್ತ, ಬಾಯಿ ನೋಡ್ಕೊಂಡಿಂದ ಹೆಂಗಾಗೈತಿ ಮತ್ತು ಕಾವಾಗೈತಿ ಅಂತ ಒಂದು ಸಾವಣಿ ಇದು ಮಾಡ್ಕೊಳತಿ, ಮತ್ತ್ಯಾಕೆ ಹೊಲಿಲಾಕತ್ತಿ ಅಂತ ಹೇಳಿ ಬೈಯಾಕತ್ರಿ. ಬೈಲಾಕತ್ತಾನ ಬಿಟ್ಟು ರೀ ಈ ತಾಯಿ ಸರ ಪೋಣಿಸ್ಕೊಂಡೆ ನೋಡ್ರಿ. ತಾಯಿ ಸರ ಪೋಣಿಸ್ಕೊಂಡೆ ರೀ, ಚಂದ ಕಾಣಕತ್ತೈತ್ರಿ ನನಗರಿ. ಅಷ್ಟು ಖುಷಿ ಆದಂಗೆ ಆಗ್ಲತ್ತೈತಿ ನೋಡ್ರಿ. ಇದು ಮೊದ್ಲು ಇತ್ತು ನಂದೆಲ್ಲ ಈ ಥರದ ಕರ್ಮ ಇದನ್ನ ರೀ ಇತ್ತು. ಅದನ್ನೆಲ್ಲ ಚೈನ್ ತಾಯಿ ಮಾಡಿಸೋ ಮುಂದೆಲ್ಲ ಮುರಿಸ್ಬಿಟ್ಟಿದ್ದೆ ರೀ. ರೊಕ್ಕ ಒಂದು ಸ್ವಲ್ಪ ಕಮ್ಮಿ ಬೀಳಾನ. ನನಗೆ ಈ ಕರ್ಮಣಿ ಹಾಕೋದ ಇಷ್ಟ ಆಯ್ತು ಕರೆ ರೀ. ಏನು ಮಾಡೋದ್ರಿ, ಈ ಥರ ಭಾಳ ಜೋಪಾನ್ಲೆ ಅಡ್ಡಾಡ್ಬೇಕಾಕತ್ರಿ. ನಾವು ಕೊಳಗ ಬಂಗಾರ ಯಾವತ್ತೂ ಹಾಕೋದು ಅಷ್ಟು ಸೇಫ್ ಅಲ್ಲ ರೀ. ಕರೆ ಕರ್ಮಣಿನ ಇಷ್ಟ ಐತ್ರಿ ನಮ್ಮ ಮನೆಯವ್ರಿಗೆ. ಈ ಥರ ಇರೋದು ನಾ ಆ ಥರ ಇರೋದು ಭಾಳ ಇದು ಇದ್ದಿದ್ದಿಲ್ಲ ರೀ. ಅದಕ್ಕೋಸ್ಕರ ತಂದಾರ ನೋಡ್ರಿ ಇವು ಮನಿ. ಮನಿ ನಾನು ಬಟ್ಟೆ ಹೊಲದ ಉಳ್ಸಿದ ಉಳ್ದ ಕೂಡಿಟ್ಟ ಅಮೌಂಟ್ನ್ಯಾನುವ ನೋಡ್ರಿ ಇವು ಮನಿ. ಇವು ತಾಳಿ ಏನೈತಿ ನನ್ನ ಮದ್ವೆ ಒಳಗಿನ ತಾಳಿ ಗುಂಡ. ಡೈಲಿ ವೇರಿಗೆ ಸಿಂಪಲ್ ಅಟ್ಟ ಕರ್ಮಣಿನ ಚಂದ ಇತ್ರೆ. ಸುಮ್ಮನೆ ಇದು ಮತ್ತೆ ಖರ್ಚಿಗೆ ಮೂಲ ಮಾಡ್ಕೊಂಡು ತೊಗೊಂಬಂದಂಗೆ ನೋಡ್ರಿ. ಏನು ಮಾಡೋದ್ರಿ, ಬಟ್ಟೆ ಹೊಲಿಬೇಕಂದ್ರೆ ಮುಂಜಾನೆ ಅವರು ಕರ್ಮಣಿ ತೊಗೊಂಡು ಬಂದು ಎಷ್ಟು ದಿನ ಆಯಿತು ಮತ್ತು ಘಟಾಸ್ಕೋಬೇಕಲ್ಲ ಘಟಾಸ್ಕೋಬೇಕಿಲ್ಲ ತನ್ನಾಕತ್ತಿದ್ರೆ ಸಂಡೇರ್ಲೆ ಹೆಂಗಾದ್ರೂ ಅದು ಬಾಯಿನೂ ನೋವು ಒಟ್ಟ ಹೊಲಿ ಇದು ಆಗೋಲ್ತ್ರಿ. ಕುಂಡ್ರಣ ಸಂಕಟ ಸಂಕಟ ಆಗಾಕತ್ರಿ. ಹೊಲಿದು ಸುಮ್ಮನೆ ಕೂತಿದ್ನರೇ ಮಾಡ್ಬೇಕತ್ತೆ ಘಟಾಸ್ಕೊಂಡೆ ನೋಡ್ರಿ. ಐದಾರು ದಿನ ಆಯ್ತು ರೀ ತಂದು ಕರೆ ರೀ, ಘಟಾಸ್ಕೊಳ್ದು ಆಗಿದ್ದಿಲ್ರಿ. ಇವತ್ತು ಟೈಮ್ ಸಿಗ್ ಇದನ್ನ ಪೋಣ್ಸಾಕತ್ತೀವಂದ್ರೆ ರೀ ಒಟ್ಟೆ ಹೇಳೋದು ಆಗುದಿಲ್ಲ ರೀ. ಅದ್ರ ದಶೆಯಿಂದನ ಅರುಣ ಐತ್ರಿ ಇವತ್ತು ಪೋಣ್ಸ್ಕೊಂಡೆ ನೋಡ್ರಿ ಸ್ನೇಹಿತರೆ. ಯಾವ ಥರ ಕಾಣಕತ್ತೈತ್ರಿ, ಚಂದ ಕಾಣಕತ್ತೈತಿಲ್ಲ ಕಮೆಂಟ್ ಮಾಡ್ರಿ. ಸಿಂಪಲ್ ರೀ, ಇಷ್ಟು ಸಿಂಪಲ್ ಇರ್ಬೇಕ್ರಿ. ಕರ್ಮಣಿ ಸಣ್ಣನು ಕರ್ಮಣಿ ಇದ್ದು ರೀ ಅದ್ರೊಳಗೆ ಮೊದ್ಲೇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ದಪ್ಪನು ತೊಗೊಂಬಂದಿ ನೋಡ್ರಿ ಕರ್ಮಣಿ ದಪ್ಪನೂ ಅದಾವ್ರಿ. ಒಂದರಿ ಮುಗಿಸ್ಬೇಕು ಅನ್ನೋದು ಐತ್ರಿ. ಮೇವು ತರಕ್ಕೆ ಹೋಗ್ಯಾನ್ರಿ ಅವನು ಅರುಣ. ಅದಕ್ಕೋಸ್ಕರ ನೋಡ್ರಿ ಕೂತೀನ್ರಿ ಅಂಗಡ್ಯಾಗ. ಮತ್ತು ಹಗಲೆ ಮೂಲೆ ಗಿರಾಕಿ ಬರಾಕತ್ತಾನ, ಇಲ್ಲೇ ಕೂತ್ಬಿಟ್ಟಿ ನೋಡ್ರಿ ಅಂಗಡ್ಯಾಗ.
ಅಲ್ಲೇ ಬಿಟ್ಟರಿ ರವಾ ಸಕ್ರೆ ಒಯ್ಯಾಕತ್ರಿ ಮಂದಿ. ಎದಕ್ಕೆ ಕೇಳಿದೆ ರೀ, ಇಲ್ಲೊಬ್ರು ಆಪ್ರೇಷನ್ ಮಾಡ್ಕೊಂಬಂದಾತ್ರಿ ಕೆ ಅವಿ ಒಬ್ಬಾಕಿ ಮಕ್ಕಳ ಆಪ್ರೇಷನ ಎಲ್ಲರೂ ಅಲ್ಲಿ ಹೊಂಟಾರ ಅನ್ನಕತ್ರಿ. ಅದಕ್ಕೆ ನಾನು ಕೂಡ ಹೋಗ್ಬೇಕಂತ ಹೇಳಿ ನಮ್ಮ ಅರುಣಾಗ ಕುಂಡ್ರಿಸಿ ಹೋಗ್ಬೇಕಂದೆ ರೀ. ಅವ ಮೇವು ತೊಗೊಂಬರಕ್ಕೆ ಹೋಗ್ಯಾನ್ರಿ, ಅವ್ನು ಬರೋ ಮಟ ಅಂತೇಳಿ ರವಾ ಸಕ್ರೆ ಕಟ್ಕೊಳಕತ್ತೀನಿ ನೋಡ್ರಿ. ಒಬ್ರದ್ದು ಆಪ್ರೇಷನ್ ಆಗೈತ್ರಿ, ಇನ್ನೊಬ್ರದ್ದು ಕುಬ್ಸ ಐತ್ರಿ, ಹೊಟ್ಲೆದಾರ ಅವಿ ಕುಬ್ಸ ಐತ್ರಿ. ಹಿಟ್ಟಕ್ಕಿ ಕೊಡಾಕೂ ಒಯ್ಯಾಕತ್ರಿ. ಇಲ್ಲೇ ಊರಾಗ ಕರೆ ನಮ್ಗೆ ಗೊತ್ತಾಗಂಗಿಲ್ಲ ರೀ. ಯಾರೇ ಅಂಗಡಿಗೆ ಬಂದು ಏನಾರು ತೊಗೊಂಡು ಹೊಂಟ್ರಂದ್ರೆ ಅವ್ರನ್ನ ಕೇಳೋಣ ಗೊತ್ತಾಗ್ತೈತೆ ನೋಡ್ರಿ. ಅಲ್ಲಿ ತನಕ ಗೊತ್ತಾಗಂಗಿಲ್ಲ ರೀ ಊರಾಗ. ಅದಕ್ಕೋಸ್ಕರ ರವಾ ಸಕ್ರೆ ನಾನು ಕೂಡ ಕೊಡ್ಬೇಕಂತ ಹೇಳಿ ಹಿಟ್ಟಕ್ಕಿ ಕೊ ಅಕ್ಕಿ ಕುಬ್ಸ ಮಾಡೋರ್ದತ್ರಿ ನಾವಿದು. ಮತ್ತು ಅಣ್ಣ ಇವತ್ತಿಗೆ ಒಂಬತ್ತರ ಬಿತ್ತತ್ರೆ ಮ್ಯಾಗ ಮುಂದೆ ದಿವ್ಸ ತೊಗೊಂಡ್ರೆ ಒಂಬತ್ತರಾಗ ಅದು ರೀ. ಡಿಲಿವರಿ ಆಯ್ತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ ರೀ. ಅದಕ್ಕೋಸ್ಕರ ನಾನು ಕೂಡ ಹಿಟ್ಟಕ್ಕಿ ಕಟ್ಕೊಂಡು ಹೋಗ್ಬೇಕಂತ ಕಟ್ಟಾಕತ್ತೀನಿ ನೋಡಿರಿ ವಿಡಿಯೋನ. ಇವತ್ತು ಏನೂ ಹೊಲಿಯೋಕ್ಕೂ ಆಗಲಿಲ್ಲ, ಏನೂ ಇಲ್ಲ ನೋಡಿರಿ. ವಿಡಿಯೋನು ಜಾಸ್ತಿ ಇಲ್ಲ ರೀ, ಇದು ಕಡಿಮೆ ಐತ್ರಿ. ವಿಡಿಯೋನ ಮಾಡೋಕ್ಕಾಗ್ತೈತಿಲ್ಲ ಏನೋ ರೀ. ಅಲ್ಲಿ ಹೋಗಿ ಇಲ್ಲಿ ಮತ್ತು ಈ ಕಡೆ ಒಂದು ಎರಡು ಜಾಗಕ್ಕೆ ನಾನು ರೀ ಲೇಟ್ ಆಗ್ತೈತೆ ರೀ. ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ಮನೆಗೆ ಬಂದು ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡೀನಿ ರೀ. ಹೊಳ್ಳಿ ಮನೆಗೆ ಹೋಗಿ ಮಾಡೇ ಇಲ್ಲ ನಾನು. ಬಾಯಿ ಹುಣ್ಣಿಗೆ ಜ್ವರ ಬಂದಂಗೆ ಇದು ಆದಂಗೆ ಆಗಿ ಅಲ್ಲಿ ಅವರೆಲ್ಲರೂ ಕೇಳಾಕತ್ರಿ ಹೊಳ್ಳಿ ಏನಾಗೈತ್ವ ಏನಾಗೈತೆ ಅನ್ನತ್ರಿ. ಚಹಾ ಕುಡಿ, ಚೂಡ ತಿನ್ನು ಅನ್ನಕತ್ರಿ. ನಂಗೆ ಮುಂಜಾನೆ ಹಿಡ್ದು ನಾನು ಊಟ ಮಾಡಿಲ್ಲ, ಚೂಡ ಯಾವಾಗ ತಿನ್ರಿ ಮಾತಾಡೋಕೆ ಭಾಳ ಜಾಸ್ತಿ ಬರವಲ್ಲಾಗೈತ್ರಿ. ಬಾಯಿಗೆ ರಗತ್ ಬಂದೈತಿ, ರಗತ್ ಬಂದಂಗೆ ಆಗಾಕತ್ತೈತ್ರಿ. ಅದಕ್ಕೆ ಚೂಡ ಏನು ತಿನ್ರಿ, ಬಾಯಿ ಕೊರ್ದಂಗೆ ಆಗ್ತೈತೆ ತಂದೆ ರೀ ನಾನು. ಇರೋಲಕ್ಕದತ್ತೆ ಚಾರೆ ಕುಡಿ ಅಂದ್ರಿ. ಕೆವಿನ ಆಪ್ರೇಷನ್ ಮಾಡ್ಕೊಂಡು ಬಂದಲ್ಲಿ ನೋಡಕ್ಕೆ ಹೋದಲ್ರಿ. ಇಲ್ಲೇನು ಕುಬ್ಸದ ಹಿಟ್ಟಕ್ಕಿ ಕೊಡಕ್ಕೆ ಹೋದಲ್ಲ ಅಂತ ನಾ ಏನು ಚಾ ನಾ ಅಲ್ಲೇ ಬ ಅವರು ಬಂದಿದ್ರಿ ಆ ಮನೆಯವರು. ಅವ್ರಿಗೆ ಅಲ್ಲೇ ಚಹಾ ಕುಡ್ದೆ, ಚಹಾ ಆಟ ಕುಡ್ದು ಆಯ್ತು ತಿಂದಿಲ್ಲ ಏನು ಅಂತ ಅನ್ನಕತ್ರು. ಮತ್ತು ಸಂಜೆನ ಆಗ್ಬಿಡ್ತ್ರಿ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಹೊಳ್ಳಿ ಬರ್ಬೇಕಾದ್ರೆ ಹೊತ್ತು ಮುಣ್ಗಾಕತ್ತೈತ್ರಿ. ನಾ ಹೋಗ್ತೀನಿ ರೀ, ಹುಡುಗ ಒಬ್ಬನ ಅದಾನ ಅಂಗಡಿ ಮುಂದೆ. ಗಿರಾಕಿಗಳು ಭಾಳ ಬರ್ತಿರ್ತಾವೆ, ಹೊತ್ತು ಮುನಿಗಿ ಭಾಳ ಬರ್ತಿರ್ತಾವ್ರಿ. ಅದಕ್ಕೆ ನಾ ಇಲ್ಲೇ ಕೂತ್ನಂದ್ರೆ ಕುಂಡ್ರವ್ವ ಕುಂಡ್ರು, ಯಾವಾಗ ಬರೇ ಕೆಲಸ ಕೆಲಸನ ಆತ ಅದು ಅಂಗಡಿನ ಅನ್ಕೋತ ಕುಂಡಿರ್ತಿಲ್ಲ, ಯಾವಾಗ ಬರ್ತಿ ಕುಂಡ್ರ ಅಂತೇಳಿ ಎಷ್ಟು ಒತ್ತಾಯ ಮಾಡಾಕತ್ರಿ ಅವ್ರು. ಕುಂಡ್ರಾಕ ನಮ್ಗೆ ಟೈಮ್ ಇರಂಗಿಲ್ಲ ರೀ. ಅಲ್ಲಿ ಇಲ್ಲಿ ನಮ್ದು ನಾವು ನೋಡ್ಕೋಬೇಕ್ರಲ್ಲ, ನಮ್ದು ವ್ಯಾಪಾರ ಬಿಟ್ಟು ಹೋಗಿರ್ತೀವಿ ರೀ. ಸಣ್ಣ ಹುಡುಗ ಆಗ್ತೈತಿ ಸಂಜೆ ಅಂತೇಳಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ನೀವು ಈ ಥರನ ಅಮೌಂಟ ಗೊಳೆ ಮಾಡಿ ಏನಾದರೂ ಗೋಲ್ಡ್ ತೊಗೋಬೋದು, ಏನಾರೇ ಐಟಮ್ ತೊಗೊಳ್ಬೋದು ನೋಡಿರಿ. ನಾನು ಟೈಲರಿಂಗ್ ಕೆಲಸ ಮಾಡೇ ನಾನು ಇವತ್ತು ಈ ಗೋಲ್ಡ್ ತೊಗೊಂಡೀನಿ ರೀ. ಅತ್ತಿರ್ತಾರೆ ಎಷ್ಟು ಎಷ್ಟು ಕಡಿಮೆ ಅಮೌಂಟ್ ತೊಗೋತೀರಿ, ಹೆಂಗೆ ನೀವು ಶೇವ್ ಮಾಡ್ಕೋತೀರಿ, ಹೆಂಗೆ ಗೋಲ್ಡ್ ತೊಗೋತೀರಿ ಅತ್ತೆ ತೊಗೋಬೋದು ರೀ. ಅದಕ್ಕೇನು ಸಾಧ್ಯ ಇಲ್ಲ, ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಒಮ್ಮೆ ತೊಗೋಬೋದು ರೀ. ಒಂದು ಸ್ವಲ್ಪ ಸ್ವಲ್ಪ ಈ ವರ್ಷ ಇಟ್ಟು ಮುಂದಿನ ವರ್ಷ ಇಷ್ಟು ಹಿಂಗೆ ಏನಾರ ಗೊಳೆ ಮಾಡಿ ಇಟ್ಟಿವಿ ಅಂದ್ರೆ ಒಂದು ಗೋಲ್ಡ್ ತೊಗೋಬೋದು ರೀ. ನಾನು ತೊಗೊಂಡೀನಿ ನೋಡಿರಿ. ಈಗ ನಾನು ಕರ್ಮಣಿ ಅಷ್ಟು ಹಾಕ್ಕೊಂಡ್ರೆ ನಾ ಚಂದ ಇರ್ತೈತಿ ಅಂತ ನಾ ಮಾಡಿದ್ದೆ ರೀ. ಬ್ಯಾಡ ಅಂಥೇಳಿ ತೊಗೊಂಡು ಬಂದಾರ. ನಾ ಗೊಳೆ ಮಾಡಿ ಇಟ್ಟಿದ್ದು ರೊಕ್ಕದಾವು ನಿನಗೆ ಆಗಲಕ್ಕದ ಹೇಳಿ ತಂದಾರ ನೋಡಿರಿ ನಮ್ಮ ಮನೆಯವರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಯಿನ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ <laughs> ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ.